ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ಮೌರ್ಯ ಸಾಮ್ರಾಜ್ಯ, ಭಾರತದ ಮೊದಲ ಸಾಮ್ರಾಜ್ಯವಾದಂಥ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾನೆ. ಭಾರತದ ಮೊದಲ ರಾಜಮನೆತನಗಳಲ್ಲಿ ಮೌರ್ಯ ಸಾಮ್ರಾಜ್ಯವು ಕೂಡ ಒಂದು. ಇದರ ಸ್ಥಾಪಕ ನಮ್ಮ ಚಂದ್ರಗುಪ್ತ ಮೌರ್ಯ. ಈ ಚಂದ್ರಗುಪ್ತ ಮೌರ್ಯನಿಗೆ ನೆರವಾದಂಥವರು ಅವರ ಗುರುಗಳಾದಂಥ ಕೌಟಿಲ್ಯ, ಚಾಣಕ್ಯ ಅಥವಾ ವಿಷ್ಣುಗುಪ್ತ ಅಂತೇಳಿ ಕರಿತೀವಿ. ಈ ಒಂದು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋಗೋದಾದರೆ, ಈ ತಕ್ಷಶಿಲೆಯ ವಿಷ್ಣುಗುಪ್ತ ಅಂದರೆ ಚಾಣಕ್ಯ ನಂದವಂಶದ ರಾಜನಾದಂಥ ಧನನಂದನಿಂದ ಅವಮಾನಿತನಾಗ್ತಾನೆ. ಚಾಣಾಕ್ಷನು ಕುಟಿಲ ತಂತ್ರಗಳಲ್ಲಿ ನಿಪುಣನಾದಂಥ ವಿಷ್ಣುಗುಪ್ತನಿಗೆ ಚಾಣಕ್ಯ, ಕೌಟಿಲ್ಯ ಎಂಬ ಹೆಸರುಗಳು ಇತ್ತು. ಇವನು ಈ ಧನನಂದನನ್ನ, ಆ ಧನನಂದನನ್ನ ಏನಾದರೂ ಮಾಡಿ ಮಟ್ಟ ಹಾಕಬೇಕು, ಅವನ ಒಂದು ಅಹಂಕಾರವನ್ನು, ದರ್ಪವನ್ನು ಮುರಿಬೇಕು ಅಂತೇಳಿ ನಿಶ್ಚಯ ಮಾಡ್ತಾನೆ. ಅಂತಹ ಚಾಣಕ್ಯ ಚಂದ್ರಗುಪ್ತನಿಗೆ ಯುದ್ಧ ಕಲೆಗಳನ್ನೆಲ್ಲ ಕಲಿಸ್ತಾನೆ, ಯುದ್ಧ ತರಬೇತಿಯನ್ನು, ಸೈನಿಕ ತರಬೇತಿಯನ್ನು ಎಲ್ಲವನ್ನ ನೀಡ್ತಾನೆ. ಈ ವೇಳೆಗೆ ಧನನಂದ ಏನಿರ್ತಾನೆ, ಈ ಮಗಧ ದೊರೆ ಧನನಂದ ಪ್ರಜೆಗಳ ವಿಶ್ವಾಸವನ್ನು ಕಳೆದುಕೊಂಡಿರ್ತಾನೆ. ಆ ಒಂದು ಸಂದರ್ಭವನ್ನು ಕಾಯ್ತಾ ಇದ್ದಂಥ ಚಾಣಕ್ಯ ಮತ್ತು ಚಂದ್ರಗುಪ್ತ ಮೌರ್ಯರು ಅವನನ್ನು ಅಧಿಕಾರದಿಂದ ಕೆಳಗಿಳಿಸ್ಬಿಟ್ಟು ಅವನ ದರ್ಪವನ್ನು ಮಟ್ಟ ಹಾಕಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ, ಅದಕ್ಕೆ ಕಾರಣವಾದವನು ಕೌಟಿಲ್ಯ. ಈ ಕೌಟಿಲ್ಯ ಇವನನ್ನ ಚಾಣಕ್ಯ ಅಂತಲೂ ಕೂಡ ಕರೀತಾರೆ, ವಿಷ್ಣುಗುಪ್ತ ಅಂತ ಕೂಡ ಕರೀತಾರೆ. ಈ ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದಾಕಿತ್ತಪ್ಪ ಅಂದರೆ ಪಾಟಲಿಪುತ್ರ. ಇವತ್ತು ಏನು ಬಿಹಾರದ ರಾಜಧಾನಿ ಪಾಟ್ನಾ ಏನಿದೆ ಅದು ಮೌರ್ಯರ ರಾಜಧಾನಿಯಾಗಿತ್ತು. ಇವರ ರಾಜ ಲಾಂಛನ ಸಿಂಹ ಸಿಂಹಾಸನ. ನಾವೇನು ಸಿಂಹ ಬೋಧಿಗೆ ಅಂತ ಏನು ಕರೀತೇವೆ ಇವತ್ತು ನಮ್ಮ ರಾಷ್ಟ್ರೀಯ ಲಾಂಛನ, ಅದೇ ಆ ಸಿಂಹ ಸಿಂಹಾಸನ ಅವರ ರಾಜ ಲಾಂಛನ ಆಗಿತ್ತು.
ಈ ಪ್ರಸಿದ್ಧ ರಾಜ ಯಾರಾಗಿದ್ದ ಅಂದರೆ ಅಶೋಕ ಆಗಿದ್ದ. ಇಲ್ಲಿ ಚಂದ್ರಗುಪ್ತ ಮೌರ್ಯನ ಆಡಳಿತವನ್ನ ನಾವು ನೋಡ್ತಾ ಹೋಗೋದಾದ್ರೆ, ಚಂದ್ರಗುಪ್ತ ಮೌರ್ಯ ತನ್ನ ಸೇನೆಯನ್ನ ಸಂಘಟಿಸ್ಬಿಟ್ಟು ಭಾರತದ ವಾಯುವ್ಯದ ದಿಕ್ಕಿನ ಎಡೆ ತನ್ನ ಸೈನ್ಯವನ್ನ ನುಗ್ಗಿಸ್ತಾನೆ. ಮ್ಯಾಸಿಡೋನಿಯಾದ ದೊರೆ ಅಲೆಕ್ಸಾಂಡರ್ ತಾನು ಮೊದಲು ಆಕ್ರಮಿಸಿಕೊಂಡಿದ್ದಂಥ ಪ್ರದೇಶಗಳನ್ನ ಅವನ ಪ್ರತಿನಿಧಿ ಸೆಲ್ಯೂಕಸ್ಸನಿಗೆ ಕೊಟ್ಟು ಹೋಗಿರ್ತಾನೆ. ಆಗ ಆ ಸೆಲ್ಯೂಕಸ್ಸನ ಮೇಲೆ ಚಂದ್ರಗುಪ್ತ ದಾಳಿಯನ್ನ ಮಾಡ್ತಾನೆ. ಆಗ ಸೆಲ್ಯೂಕಸ್ ಸೋತು ಅವನೊಡನೆ ಒಪ್ಪಂದಕ್ಕೆ ಬರ್ತಾನೆ. ಆ ಸೆಲ್ಯೂಕಸ್ ಏನ್ ಮಾಡ್ತಾನೆ ಅಂದ್ರೆ ಆಫ್ಘಾನಿಸ್ತಾನ, ಬಲೂಚಿಸ್ತಾನ ಮತ್ತು ಸಿಂಧ್ ಪ್ರದೇಶದ ಪಶ್ಚಿಮ ಪ್ರದೇಶಗಳನ್ನ ಚಂದ್ರಗುಪ್ತ ಮೌರ್ಯನಿಗೆ ಕೊಡ್ತಾನೆ. ಕೊಟ್ಬಿಟ್ಟು ಅದಕ್ಕೆ ಪ್ರತಿಯಾಗಿ 500 ಆನೆಗಳನ್ನ ಚಂದ್ರಗುಪ್ತ ಮೌರ್ಯ ಸೆಲ್ಯೂಕಸ್ಸನಿಗೆ ಕೊಡ್ತಾನೆ. ಜೊತೆಗೆ ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯನಿಗೆ ತನ್ನ ಮಗಳನ್ನು ಕೂಡ ವಿವಾಹ ಮಾಡಿ ಕೊಡ್ತಾನೆ. ಅದಕ್ಕೆ ಪ್ರತಿಯಾಗಿ ಇವನು 500 ಆನೆಗಳನ್ನು ಕೊಡ್ತಾನೆ. ಸೆಲ್ಯೂಕಸ್ಸನು ಚಂದ್ರಗುಪ್ತನ ಮೌರ್ಯನ ಆಸ್ಥಾನಕ್ಕೆ ಮೆಗಸ್ತನಿಸ್ ಎಂಬ ರಾಯಭಾರಿಯನ್ನ ಕಳಿಸ್ತಾನೆ. ಆ ಮೆಗಸ್ತನಿಸ್ ಬರೆದಂತ ಒಂದು ಕೃತಿ ಯಾವುದಪ್ಪ ಅಂದ್ರೆ ಇಂಡಿಕಾ. ಇಂಡಿಕಾವನ್ನು ಬರೆದವರು ಯಾರು ಅಂದ್ರೆ ಮೆಗಸ್ತನಿಸ್ ಅನ್ನುವಂಥ ಒಬ್ಬ ರಾಯಭಾರಿ. ಇನ್ನ ನಾವು ಕೌಟಿಲ್ಯನನ್ನ ನೋಡೋದಾದ್ರೆ, ಕೌಟಿಲ್ಯ ಒಂದು ಕೃತಿ ಅರ್ಥಶಾಸ್ತ್ರ. ಈ ಅರ್ಥಶಾಸ್ತ್ರ ಅನ್ನುವಂಥದ್ದು ಆರ್ಥಿಕ ವಿಚಾರಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿ ಮೇಲ್ನೋಟಕ್ಕೆ ಕಾಣಿಸಿದ್ರು ಕೂಡ ಅದು ರಾಜಕೀಯ ತಂತ್ರಗಳನ್ನು, ರಾಜಕೀಯ ನೈಪುಣ್ಯತೆಗಳನ್ನು, ರಾಜಕೀಯ ಶಾಸ್ತ್ರವನ್ನು ಆ ಒಂದು ಗ್ರಂಥ ಹೇಳ್ತದೆ. ಆ ಕೌಟಿಲ್ಯ ಬರೆದಂಥ ಗ್ರಂಥ ಯಾವುದು ಅಂದರೆ ಅರ್ಥಶಾಸ್ತ್ರ ಅಂತ ಹೇಳಿ ಕರಿತೀವಿ. ಅದು ಅವನು ಕೌಟಿಲ್ಯ ಬರೆದಂಥ ಗ್ರಂಥ. ಇದು ಅರ್ಥಶಾಸ್ತ್ರ ಅಂದರೆ ಆರ್ಥಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆಲ್ಲ ಒಬ್ಬ ರಾಜನಾದವನು ತಾನು ಯಾವ ರೀತಿಯಾಗಿ ಆಡಳಿತವನ್ನು ಮಾಡಬೇಕು, ಆ ರಾಜನೀತಿಗಳ ಬಗ್ಗೆ, ಸಪ್ತಾಂಗ ಸಿದ್ಧಾಂತಗಳು, ರಾಜ, ಅಮಾತ್ಯ, ಕೋಶ, ಸೈನ್ಯ, ಇದರೆಲ್ಲದ್ರ ಬಗ್ಗೆ ಕೂಡ ಅರ್ಥಶಾಸ್ತ್ರ ಗ್ರಂಥದಲ್ಲಿ ಇದೆ. ಚಂದ್ರಗುಪ್ತ ಮೌರ್ಯ ಸಾಮ್ರಾಜ್ಯದಲ್ಲಿ ಒಬ್ಬ ಉತ್ತಮ ದೊರೆಯಾಗಿರ್ತಾನೆ. ಇವನು ಜೈನ ಧರ್ಮವನ್ನು ಸ್ವೀಕರಿಸ್ತಾನೆ. ತನ್ನ ಕೊನೆಯ ದಿನಗಳಲ್ಲಿ ಸಿಂಹಾಸನವನ್ನ ಮಗನಾದ ಬಿಂದುಸಾರನಿಗೆ ವಹಿಸಿಕೊಟ್ಟು ಜೈನ ಯತಿಗಳೊಡನೆ ಕರ್ನಾಟಕಕ್ಕೆ ಬಂದ ಅನ್ನುವಂಥದ್ದಿದೆ.
ಇಂದಿನ ಏನು ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳದಲ್ಲಿ ಅವನು ಸಲ್ಲೇಖನ ಅನ್ನುವಂಥ ಕಠಿಣ ವ್ರತವನ್ನು ಕೈಗೊಂಡು ದೇಹ ತ್ಯಾಗವನ್ನು ಮಾಡ್ತಾನೆ. ಬಿಂದುಸಾರ ಸುಮಾರು 25 ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ. ಬಿಂದುಸಾರನ ಮಗ ಅಶೋಕ. ಅಶೋಕ ಅನ್ನುವಂಥದ್ದು ಹೆಸರು ನಮ್ಮೆಲ್ಲರಿಗೂ ಗೊತ್ತು. ಇಡೀ ಒಂದು ಪ್ರಪಂಚದ ಇತಿಹಾಸದವನ್ನು ನಾವು ನೋಡಿದಾಗ ಅಶೋಕನಂಥ ಮತ್ತೊಬ್ಬ ಶ್ರೇಷ್ಠವಾದಂಥ ದೊರೆ ಇಲ್ಲ. ಯಾಕೆಂದರೆ ಒಬ್ಬ ರಾಜನಾದವನು ಬರೀ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವುದರ ಮೂಲಕ ಪ್ರಖ್ಯಾತ ಹೊಂದಬಹುದು ಅಂತ ಹೇಳಿ ಏನು ರಾಜರು ಹೊಂದಿದ್ರು, ಅದಕ್ಕೆ ವಿರುದ್ಧವಾಗಿ ತನ್ನ ಒಂದು ಸಾಮಾಜಿಕ ಕಾರ್ಯಗಳ ಮೂಲಕ, ಸೇವೆಯ ಮೂಲಕ ಇಡೀ ವಿಶ್ವದ ಇತಿಹಾಸದಲ್ಲಿ ಧ್ರುವತಾರೆಯಾಗಿ ಇಂದಿಗೂ ಕೂಡ ನಿಂತಿದ್ದಾನೆ ನಮ್ಮ ಅಶೋಕ. ಇಂಥ ಅಶೋಕ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ. ಪ್ರಜೆಗಳೆಲ್ಲರೂ ತನ್ನ ಮಕ್ಕಳಿದ್ದಂತೆ ಹೇಳಿದಂಥ ವ್ಯಕ್ತಿ ನಮ್ಮ ಅಶೋಕ. ಅಶೋಕನಿಗೆ ದೇವನಾಂಪ್ರಿಯ, ಪ್ರಿಯದರ್ಶಿ ಅನ್ನುವಂಥ ಒಂದು ಬಿರುದುಗಳು ಕೂಡ ಇದ್ದಾವೆ. ಅಶೋಕನು ಬಹಳಷ್ಟು ಧರ್ಮಸಹಿಷ್ಣು ಒಬ್ಬ ರಾಜ. ಈ ಅಶೋಕನ ಮನಪರಿವರ್ತನೆ ಮಾಡಿದಂಥ ಯುದ್ಧ ಯಾವುದು ಅಂದರೆ ಕಳಿಂಗ ಯುದ್ಧ. ಈ ಕಳಿಂಗ ಯುದ್ಧ ಅಶೋಕನ ಒಂದು ಮನಪರಿವರ್ತನೆಯನ್ನ ಮಾಡಿದಂಥ ಯುದ್ಧ. ಅಶೋಕನು ಅಧಿಕಾರಕ್ಕೆ ಬಂದ 8ನೇ ವರ್ಷದಲ್ಲಿ ಕಳಿಂಗದ ಒಂದು ಮೇಲೆ ಯುದ್ಧ ಸಾರ್ತಾನೆ. ಇದು ಅವನ ಜೀವನದ ಮಹತ್ವವಾದಂಥ ಘಟನೆ. ಕಳಿಂಗ ರಾಜ್ಯ ಇವತ್ತು ಏನು ಒಡಿಶಾ ರಾಜ್ಯದ ಒಂದು ಭಾಗ ಆಗಿತ್ತು. ಇದರ ಮೇಲೆ ಅಶೋಕನು ಯುದ್ಧ ನಡೆಸ್ತಾನೆ. ಯುದ್ಧದಲ್ಲಿ ಸಾವಿರಾರು ಜನ ಪ್ರಾಣ ಕಳ್ಕೊಳ್ತಾರೆ, 1 ಲಕ್ಷ ಜನ ಗಾಯಗೊಳ್ತಾರೆ, 1.5 ಲಕ್ಷ ಶತ್ರು ಸೈನಿಕರು ಬಂಧಿತರಾಗ್ತಾರೆ. ಈ ರಣರಂಗದಲ್ಲಿನ ಸಾವು ನೋವಿನ ಘೋರ ದೃಶ್ಯಗಳು ಅಶೋಕನು ಒಂದು ಮನಸ್ಸನ್ನ, ಅಶೋಕನ ಮನಸ್ಸನ್ನ ಕಲಕ್ತವೆ. ಇದರಿಂದ ಮನನೊಂದಂತ ಅಶೋಕ ಈ ಕ್ಷಣದಿಂದಲೇ ನಾನು ಯುದ್ಧವನ್ನ ಮಾಡಲ್ಲ ಅಂತೇಳಿ ನಿರ್ಧಾರ ಮಾಡ್ತಾನೆ. ಈ ರೀತಿ ಮನಪರಿವರ್ತನೆಗೊಂಡಂಥ ಮತ್ತೊಬ್ಬ ಸಾಮ್ರಾಟ ಜಗತ್ತಿನ ಇತಿಹಾಸದಲ್ಲಿ ಇಲ್ಲ ಅಂತೇಳಿ ಹೇಳ್ಬೋದು. ಯುದ್ಧ ಮಾರ್ಗದ ಬದಲು ಧರ್ಮ ಮಾರ್ಗವನ್ನು ಹಿಡಿದು ಸಾಮ್ರಾಟ ಅಶೋಕ ಮಹಾಶಯನೆಂದು ಕರೆಯುವ ಮೂಲಕ ನಾವು ಗೌರವನ ಮಾಡಲಾಗ್ತದೆ. ಅಶೋಕನ ಒಂದು ಶಾಸನಗಳು ಕರ್ನಾಟಕದ 9 ಸ್ಥಳಗಳಲ್ಲಿ ಅಶೋಕನ ಶಾಸನಗಳು 9 ಸ್ಥಳಗಳಲ್ಲಿ ಅಶೋಕನ 17 ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ದೊರಕಿದವೆ. ಅದರಲ್ಲೂ ನಮ್ಮ ಮಸ್ಕಿ ಶಾಸನ ಹೇಳುತ್ತೆ. ಮಸ್ಕಿ ಶಾಸನದಲ್ಲಿ ದೇವನಾಂ ಪ್ರಿಯ ಪ್ರಿಯದರ್ಶಿ ಅಶೋಕ ಅನ್ನುವಂಥ ಒಂದು ಬರವಣಿಗೆ ಅಲ್ಲಿ ಸಿಕ್ಕಿದೆ. ದೇವನಾಂ ಪ್ರಿಯ ಪ್ರಿಯದರ್ಶಿ ಅಶೋಕ ಅನ್ನುವಂಥ ಒಂದು ಸಾಲು ಆ ಒಂದು ಶಾಸನದಲ್ಲಿ ಬರೆಯಲ್ಪಟ್ಟಿದೆ. ಅಶೋಕನ ಒಂದು ಶಾಸನಗಳನ್ನು ನಾವು ಕರ್ನಾಟಕದಲ್ಲಿ ರಾಯಚೂರು, ಕೊಪ್ಪಳ, ಚಿತ್ರದುರ್ಗ, ಬಳ್ಳಾರಿ ಮತ್ತು ಗುಲ್ಬರ್ಗ ಜಿಲ್ಲೆಗಳಲ್ಲಿ ಕಾಣ್ತವೆ. ಅಂಥ 17 ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ದೊರಕಿದವೆ. ಅಶೋಕ ಒಬ್ಬ ಧರ್ಮವಂತ ವ್ಯಕ್ತಿಯಾಗಿದ್ದು ಇನ್ಮೇಲೆ ಯುದ್ಧ ಮಾಡಲ್ಲ ಅಂತೇಳಿ ತನ್ನ ಸಾಮಾಜಿಕ ಸೇವೆಯ ಮೂಲಕ ಏನು ಮಾಡ್ತಾನೆ, ತನ್ನ ರಾಜಕಾರ್ಯವನ್ನು ಮಾಡ್ತಾನೆ. ಅಶೋಕನ ಒಂದು ಧರ್ಮ ಪ್ರಸಾರ ಆಗಿತ್ತು. ಅಶೋಕ ಬೌದ್ಧ ಧರ್ಮದತ್ತ ಆಕರ್ಷಿತನಾಗ್ತಾನೆ, ಆ ಧರ್ಮವನ್ನು ಸ್ವೀಕರಿಸ್ತಾನೆ, ಧರ್ಮದ ಸಂದೇಶಗಳನ್ನು ಪ್ರಜೆಗಳಿಗೆ ಸಾರ ಹೊರಡ್ತಾನೆ. ಗುರು ಹಿರಿಯರು ಮತ್ತು ತಂದೆ ತಾಯಿಯರಿಗೆ ವಿಧೇಯರಾಗಿರಬೇಕು, ಕರುಣೆ, ಔದಾರ್ಯ, ಸತ್ಯಸಂಧತೆಗಳಿಂದ ಕೂಡಿರಬೇಕು, ಹಿಂಸೆ, ಕೋಪ, ಮಾತ್ಸರ್ಯ ಮೊದಲಾದವುಗಳನ್ನು ತೊರಿಬೇಕು ಅಂತ ಹೇಳ್ತಾನೆ. ಜೊತೆಗೆ ಅಶೋಕನು ಪಾಟಲಿಪುತ್ರದಲ್ಲಿ ಇವತ್ತಿನ ಪಾಟ್ನಾದಲ್ಲಿ ಮೂರನೇ ಬೌದ್ಧ ಮಹಾಸಮ್ಮೇಳನವನ್ನು ನಡೆಸ್ತಾನೆ, ಬೌದ್ಧ ಸ್ತೂಪಗಳನ್ನು ನಿರ್ಮಿಸ್ತಾನೆ, ಬುದ್ಧನ ಸಂದೇಶಗಳನ್ನು ಹರಡೋದಕ್ಕೆ ರಾಯಭಾರಿಗಳನ್ನು ದೇಶ ವಿದೇಶಗಳಿಗೆ ಕಳಿಸ್ತಾನೆ. ಮತ್ತು ಅಶೋಕನ ಆಡಳಿತ ಹೇಗಿತ್ತಪ್ಪ ಅಂದರೆ, ಅವನು ತನ್ನ ಸಾಮಾಜಿಕ ಕಾರ್ಯಗಳು, ಹರವಟ್ಟಿಗೆ ಛತ್ರಗಳನ್ನು ತೆರೀತಾನೆ, ಸಾಲು ಮರಗಳನ್ನು ನೆಡ್ತಾನೆ, ಛತ್ರಗಳನ್ನು ತೆರೀತಾನೆ, ನೀರಿನ ವ್ಯವಸ್ಥೆಯನ್ನು ಮಾಡ್ತಾನೆ, ಕುಡಿಯೋ ನೀರಿನ ವ್ಯವಸ್ಥೆಯನ್ನು, ರಸ್ತೆಗಳನ್ನು ನಿರ್ಮಾಣ ಮಾಡ್ತಾನೆ. ಈ ರೀತಿ ಜನೋಪಯೋಗಿ ಕೆಲಸಗಳನ್ನು ಅಶೋಕ ಮಾಡುವುದರ ಮೂಲಕ ಪ್ರಪಂಚದ ಇತಿಹಾಸದಲ್ಲೇ ತನ್ನದೇ ಆದಂಥ ವಿಶಿಷ್ಟವಾದಂಥ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ಇನ್ನು ಮೌರ್ಯರ ಆಡಳಿತ ಪದ್ಧತಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ, ಆಡಳಿತದಲ್ಲಿ ರಾಜನೇ ಪ್ರಮುಖನಾಗಿರ್ತಾನೆ, ಎಲ್ಲ ಅಧಿಕಾರಗಳು ರಾಜನ ಕೈಲೇ ಇರ್ತದೆ, ರಾಜನಿಗೆ ಸಲಹೆ ನೀಡೋಕ್ಕೆ ಮಂತ್ರಿಮಂಡಲ ಇರ್ತದೆ, ಆಡಳಿತದ ವಿಭಾಗಗಳನ್ನು ನೋಡಿಕೊಳ್ಳೋದಕ್ಕೆ ಉನ್ನತ ಅಧಿಕಾರಿಗಳಿರ್ತಾರೆ, ಅವರಲ್ಲಿ ಧರ್ಮ ಮಹಾಮಾತ್ರರು ಅನ್ನುವಂಥ ವಿಶೇಷ ಅಧಿಕಾರಿಗಳಿರ್ತಾರೆ. ಏನು ಧರ್ಮ ಮಹಾಮಾತ್ರರು, ಇವರು ಕೆಲಸ ಏನಪ್ಪ ಅಂದರೆ ಜನರಲ್ಲಿ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡುತ್ತಿದ್ದವರೇ ಧರ್ಮ ಮಹಾಮಾತ್ರರು ಅಂದರೆ ಜನರಲ್ಲಿ ಉತ್ತಮವಾದಂಥ ನೀತಿ ನಡತೆ, ಅಂದರೆ ಮೌಲ್ಯಯುತವಾಗಿ ನಾವು ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ಧರ್ಮ ಮಹಾಮಾತ್ರರು ಹೇಳ್ತಾ ಇರ್ತಾರೆ. ಇವರ ಕೆಲಸ ಏನು ಅಂದರೆ ಅನಾಥರು, ವಿಧವೆಯರು ಮತ್ತು ವಯೋವೃದ್ಧರ ಕ್ಷೇಮವನ್ನು ನೋಡಿಕೊಳ್ಳುವ ಜವಾಬ್ದಾರಿ ಇವರಿಗಿತ್ತು. ಆಡಳಿತದ ಅನುಕೂಲಕ್ಕಾಗಿ ವಿಶಾಲ ಸಾಮ್ರಾಜ್ಯವನ್ನು ಹಲವು ಪ್ರಾಂತ್ಯಗಳಾಗಿ ವಿಂಗಡಿಸಲಾಗಿತ್ತು. ಗ್ರಾಮಗಳಲ್ಲಿ ಈ ಗ್ರಾಮಿಕ ಅನ್ನುವಂಥ ವ್ಯಕ್ತಿ ಅಲ್ಲಿಯ ಹಿರಿಯರ ನೆರವಿನಿಂದ ಆ ಗ್ರಾಮಿಕ ಅನ್ನುವಂಥವನು ಆಡಳಿತವನ್ನು ಮಾಡ್ತಾ ಇರ್ತಾನೆ. ಗ್ರಾಮಗಳಿಗೆ ಸಾಕಷ್ಟು ಅಧಿಕಾರಗಳನ್ನು ನೀಡಲಾಗಿತ್ತು. ಗ್ರಾಮದ ವಿವಾದಗಳನ್ನು ಗ್ರಾಮ ಸಭೆಯೇ ಬಗೆಹರಿಸ್ತಾ ಇತ್ತು. ಮೌರ್ಯರ ಆಡಳಿತ ಏನಿತ್ತು ಅದು ಮುಂದಿನ ರಾಜಮನೆತನಗಳ ಮೇಲೆ ತನ್ನದೇ ಆದಂಥ ಪ್ರಭಾವವನ್ನು ಬೀರ್ತು. ಇನ್ನು ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪವನ್ನು ನೋಡೋದಾದರೆ ಅಶೋಕನ ಕಾಲದ ಕೆಲವು ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಗಳನ್ನು ಇಂದಿಗೂ ನಾವು ಕಾಣ್ಬೋದು. ಅವುಗಳಲ್ಲಿ ಸ್ತೂಪಗಳು, ಸ್ತಂಭಗಳು ಪ್ರಮುಖವಾಗಿವೆ. ಅವುಗಳಲ್ಲಿ ಮಧ್ಯಪ್ರದೇಶದ ಸಾಂಚಿಯ ಸ್ತೂಪ ಹಾಗೂ ಸಾರನಾಥದ ಸ್ತಂಭಗಳು ಬಹಳಷ್ಟು ಪ್ರಸಿದ್ಧ ಆಗಿದೆ. ಈ ಸಾರನಾಥದ ಸ್ತಂಭದ ಮೇಲಿನ ನಾಲ್ಕು ತಲೆಯ ಸಿಂಹ ಏನಿದೆ, ಆ ಸಿಂಹ ಬೋಧಿಗೆ ನಮ್ಮ ರಾಷ್ಟ್ರ ಲಾಂಛನ ಆಗಿದೆ. ಇದಿಷ್ಟು ನಮ್ಮ ಮೌರ್ಯ ಸಾಮ್ರಾಜ್ಯದ ಕಿರುಪರಿಚಯ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ರಾಜಮನೆತನದ ಅಥವಾ ಸಾಮ್ರಾಜ್ಯದ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.